ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ಬಿಜೆಪಿಯಲ್ಲಿ ಕಳೆದ ಆರು ತಿಂಗಳಿನಿಂದ ಏನು ಒಂದು ಬಣ ಬಡಿದಾಟ ನಡೀತಾ ಇತ್ತಲ್ಲ, ಆ ಬಣ ಬಡಿದಾಟಕ್ಕೆ ಈಗ ಫುಲ್ ಸ್ಟಾಪ್ ಬೀಳುವಂತಹ ಸಮಯ ಬಂದಿದೆ. ಸ್ವತಃ ಕೇಂದ್ರದ ಹೈಕಮಾಂಡ್ ಕರ್ನಾಟಕದ ವಿಚಾರವಾಗಿ Narendra modi ಅವರ ಜೊತೆ ಮೀಟಿಂಗ್ ಮಾಡಿದ್ದು, ಆ ಮೀಟಿಂಗ್ಗೆ ಕರ್ನಾಟಕದ ಪ್ರಭಾವಿ ಬಿಜೆಪಿ ನಾಯಕರು ಕೂಡ ಹಾಜರಾಗಿದ್ದಾರೆ. ಅದರ ಜೊತೆಗೆ ಆರ್ ಎಸ್ ಎಸ್ ಕೂಡ ಇದಕ್ಕೆ ಎಂಟ್ರಿಯಾಗಿದ್ದು, ರಾಜ್ಯ ಬಿಜೆಪಿಯ ಬಣ ಬಡಿದಾಟಕ್ಕೆ ಈಗ ಫುಲ್ ಸ್ಟಾಪ್ ಬೀಳುವಂತಹ ಸಮಯ ಬಂದಿದ್ದು, ಈ ಒಂದು ಸಭೆಯಲ್ಲಿ ಬಸವನಗೌಡ ಪಾಟೀಲ್ Yatnal ಅವರಿಗೆ ಬಹಳ ದೊಡ್ಡ ಗೆಲುವು ಸಿಕ್ಕಿದೆ. ಅದರ ಜೊತೆಗೆ ರಮೇಶ್ ಜಾರಕಿಹೊಳಿ ಅವರಿಗೂ ಗೆಲುವು ಸಿಕ್ಕಿದೆ. ಇದರಿಂದಾಗಿ BY Vijayeendra ಅವರಿಗೆ ಹಿನ್ನಡೆಯಾಗಿದೆ. ಅದರ ಜೊತೆಗೆ ರಾಜ್ಯ ಬಿಜೆಪಿಗೆ ಹೊಸ ಮುಖಗಳು ಕೂಡ ಎಂಟ್ರಿ ಆಗಲಿವೆ. ಹಾಗಾದರೆ ಗೆಳೆಯರೆ, ರಾಜ್ಯ ಬಿಜೆಪಿಯಲ್ಲಿ ನಡೀತಾ ಇರೋದು ಏನು ಮತ್ತು ಬಣ ಬಡಿದಾಟಕ್ಕೆ ಫುಲ್ ಸ್ಟಾಪ್ ಹಾಕೋದಕ್ಕೆ ಕೇಂದ್ರದ ಹೈಕಮಾಂಡ್ ಯಾವ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ, ಬಸವನಗೌಡ ಪಾಟೀಲ್ Yatnal ಅವರಿಗೆ ಕೊನೆಗೂ ಸಿಕ್ಕಿದ್ದೇನು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ವಿವರಿಸ್ತಾ ಹೋಗ್ತೀನಿ. ಗೆಳೆಯರೆ, ರಾಜ್ಯ ಬಿಜೆಪಿಯಲ್ಲಿ ಏನಾಗಿತ್ತು ಅನ್ನೋದು ನಿಮಗೆ ಗೊತ್ತಿದೆ. ಆರಂಭದಲ್ಲಿ ಕೇವಲ ನಾಲ್ಕು ಗೋಡೆಗಳ ಮಧ್ಯ BY Vijayeendra ಮತ್ತು ಬಸವನಗೌಡ ಪಾಟೀಲ್ Yatnal ಅವರ ಆ ಒಂದು ಆಕ್ರೋಶ ಅದೆಲ್ಲವೂ ಇತ್ತು. ಆ ನಂತರದಲ್ಲಿ ಅದು ಆಚೆಗೆ ಬಂತು. ಅದಾದ ಮೇಲೆ ಬೀದಿಯಲ್ಲಿ ಬಡಿದಾಡಿಕೊಳ್ಳೋದಕ್ಕೆ ರಾಜ್ಯ ಬಿಜೆಪಿ ನಾಯಕರು ನಿಂತ್ಕೊಂಡ್ಬಿಟ್ರು. ಅದರಲ್ಲೂ ಕೂಡ ಕರ್ನಾಟಕದಲ್ಲಿರುವಂತಹ ಸರ್ಕಾರ ವೈಫಲ್ಯಗಳ ಮೇಲೆ ವೈಫಲ್ಯಗಳನ್ನು ಎದುರಿಸ್ತಾ ಇದ್ದರೆ, ಆ ವೈಫಲ್ಯಗಳನ್ನು ಜನರಿಗೆ ತಲುಪಿಸುವಲ್ಲಿ ವಿಪಕ್ಷ ಆಗಿದ್ದಂತಹ ಬಿ ಜೆ ಪಿ ಕಂಪ್ಲೀಟ್ ಆಗಿ ಫೇಲ್ಯೂರ್ ಆಗಿರೋದು ನಿಮಗೂ ಕೂಡ ಗೊತ್ತೇ ಇದೆ. ಈ ಹಿಂದಿನ ವಿಡಿಯೋದಲ್ಲಿ ಅದರ ಬಗ್ಗೆ ನಾನು ಬಹಳ ಹೇಳಿದ್ದೇನೆ. ಹಾಗಾಗಿ ಅದನ್ನು ಇಲ್ಲಿ ನಾನು ಹೆಚ್ಚು ಎಕ್ಸ್ಪ್ಲೇನ್ ಮಾಡೋದಕ್ಕೆ ಹೋಗೋದಿಲ್ಲ. ಈ ವಿಚಾರವಾಗಿ ಕೇಂದ್ರದ ಹೈಕಮಾಂಡ್ ಬಹಳ ದಿನಗಳಿಂದಲೂ ಕೂಡ ಕರ್ನಾಟಕದ ಬಿ ಜೆ ಪಿಗೆ ಏನಾದರೂ ಮದ್ದು ಅರಿಯಲೇಬೇಕು ಅಂತ ಬಹಳ ಥಿಂಕ್ ಮಾಡ್ತಾ ಇತ್ತು. ಆದರೆ ಅದಕ್ಕೆ ಹೈಕಮಾಂಡ್ ಹೋಗಿರಲಿಲ್ಲ. ಯಾಕೆ ಅಂದರೆ ಹರಿಯಾಣ ಎಲೆಕ್ಷನ್ ಇತ್ತು, ಅದಾದ ನಂತರದಲ್ಲಿ ಮಹಾರಾಷ್ಟ್ರದ ಎಲೆಕ್ಷನ್ ಇತ್ತು. ಮಹಾರಾಷ್ಟ್ರ ಎಲೆಕ್ಷನ್ ಆದ ನಂತರದಲ್ಲಿ ಈ ಬಿ ಜೆ ಪಿಯ ಬಣ ಬಡಿದಾಟ ಯಾವ ಮಟ್ಟಿಗೆ ಬಂತು ಅಂದರೆ, ಕರ್ನಾಟಕದಲ್ಲಿ ಬಿ ಜೆ ಪಿ ಇನ್ನು ಮುಂದೆ ಅಧಿಕಾರಕ್ಕೆ ಬರೋದೇ ಇಲ್ವೇನೋ ಅನ್ನುವಷ್ಟರ ಮಟ್ಟಿಗೆ ರಾಜ್ಯ ಬಿ ಜೆ ಪಿ ಬಂದಾಗಿತ್ತು. ಹಾಗಾಗಿಯೇ ಈ ವಿಚಾರವಾಗಿ ಹೇಗಾದರೂ ಮಾಡಿ ಮದ್ದು ಅರಿಬೇಕು ಅಂತ ಬಿ ಜೆ ಪಿಯ ಹೈಕಮಾಂಡ್ ಒಂದು ಸಭೆಯನ್ನು ಸೇರ್ತಾರೆ. ಆ ಸಭೆಗೆ ಕರ್ನಾಟಕದಿಂದ ಪ್ರಭಾವಿ ನಾಯಕರನ್ನು ಕರೆಸಿಕೊಳ್ತಾರೆ. ಆ ಪ್ರಭಾವಿ ನಾಯಕ BS Yediyurappa ಅವರು ಅಲ್ಲ, ಬಿ ವೈ ವಿಜಯೇಂದ್ರನೂ ಅಲ್ಲ ಮತ್ತು Yatnal ಬಣದ ಯಾವ ನಾಯಕರು ಅಲ್ಲ. ಸೈಲೆಂಟ್ ಆಗಿಯೇ Amit Shah ಆ ನಾಯಕನಿಂದ ಒಂದು ರಿಪೋರ್ಟನ್ನು ಕೂಡ ತರಿಸ್ಕೊಂಡಿದ್ದಾರೆ. ಹಾಗಾದರೆ ಬಿ ಜೆ ಪಿಯ ಆ ಮೀಟಿಂಗ್ಗೆ ಹೋಗಿದ್ದು ಯಾರು ಮತ್ತು ರಿಪೋರ್ಟ್ ಕೊಟ್ಟಂತಹ ನಾಯಕ ಯಾರು ಅಂದರೆ ಅದು ಬೇರೆ ಯಾರು ಅಲ್ಲ ಗೆಳೆಯರೇ, ಜಗದೀಶ್ ಶೆಟ್ಟರ್ ಅವರು. ಜಗದೀಶ್ ಶೆಟ್ಟರ್ ಈಗ ರಿಪೋರ್ಟ್ ಕೊಟ್ಟಿದ್ದಾರೆ. ಆ ರಿಪೋರ್ಟ್ ಆಧರಿಸಿ ರಾಜ್ಯ ಬಿ ಜೆ ಪಿಗೆ ಬಿಗ್ ಸರ್ಜರಿ ಮಾಡೋದಕ್ಕೆ ಮುಂದಾಗಿದೆ. ಏನಪ್ಪ ಆ ಬಿಗ್ ಸರ್ಜರಿ ಅಂದರೆ, ರಾಜ್ಯ ಬಿ ಜೆ ಪಿಯಲ್ಲಿ ಏನಾಗಿದೆ ಅಂದರೆ, ರಾಜ್ಯ ಬಿ ಜೆ ಪಿಯ ಕೋರ್ ಕಮಿಟಿ ಅಂತ ಏನಿದೆಯಲ್ಲ ಅದು ಕಂಪ್ಲೀಟಾಗಿ ಯಡಿಯೂರಪ್ಪ ಸೆಂಟ್ರಿಕ್ ಆಗಿಬಿಟ್ಟಿದೆ. ಈಗ ಕೋರ್ ಕಮಿಟಿಯಲ್ಲಿ ಯಾರ್ಯಾರಿದ್ದಾರೆ? ಬಿ ಎಸ್ ಯಡಿಯೂರಪ್ಪನವರಿದ್ದಾರೆ, BY Vijayeendra ಇದ್ದಾರೆ, ನಳಿನ್ ಕುಮಾರ್ ಕಟೀಲ್ ಇದ್ದಾರೆ, ಸಿ ಟಿ ರವಿ ಇದ್ದಾರೆ, ಅಶೋಕ್ ಇದ್ದಾರೆ, ಆನಂತರ ಅಶ್ವಥ್ ನಾರಾಯಣ ಅವರಿದ್ದಾರೆ, ಈ ರೀತಿಯಾಗಿ ಕಂಪ್ಲೀಟಾಗಿ ಯಡಿಯೂರಪ್ಪ ಅವರ ಸೆಂಟ್ರಿಕ್ ಆಗಿಬಿಟ್ಟಿದೆ. ಹಾಗಾಗಿ ಮೊದಲು ಕೋರ್ ಕಮಿಟಿಯನ್ನು ಬದಲಾವಣೆ ಮಾಡೋಣ. ಕೋರ್ ಕಮಿಟಿಯನ್ನು ಬದಲಾವಣೆ ಮಾಡಿದ್ರೆ ಈ ಬಣ ಬಡಿದಾಟಕ್ಕೆ ಒಂದು ಫುಲ್ ಸ್ಟಾಪ್ ಇಡೋಕೆ ಈಗ ಈಸಿ ಆಗುತ್ತೆ ಅನ್ನುವಂತಹ ಒಂದು ನಿರ್ಧಾರಕ್ಕೆ ಹೈಕಮಾಂಡ್ ಈಗ ಬಂದಿದೆ. ಗೆಳೆಯರೆ, ಈಗ ಕೋರ್ ಕಮಿಟಿಯಲ್ಲಿ ಒಂದಷ್ಟು ಜನರನ್ನು ಹೊರಗಡೆ ಹಾಕುವ ನಿರ್ಧಾರಕ್ಕೆ ಬಂದಿದೆ. ಯಾರನ್ನ ಹೊರಗಡೆ ಹಾಕ್ತಾರೆ ಅನ್ನೋದಕ್ಕೆ ಸದ್ಯಕ್ಕೆ ಮಾಹಿತಿ ಇಲ್ಲ. ಆದರೆ ಯಾರ್ಯಾರು ಒಳಗಡೆ ಬರಬಹುದು ಅನ್ನೋದರ ಒಂದಷ್ಟು ಮಾಹಿತಿಯಂತೂ ಕೂಡ ಇದೆ. ಹಾಗಾದರೆ ಗೆಳೆಯರೆ, B J P core committee complete ಆಗಿ ರೀಶಫಲ್ ಆಗುತ್ತೆ. ಆ ಒಂದು ರೀಶಫಲ್ನಲ್ಲಿ ಯಾರೆಲ್ಲ ಇರ್ತಾರೆ ಅಂತ ಹೇಳ್ತಾ ಹೋಗ್ತೀನಿ ಗೆಳೆಯರೆ. ಮೊದಲನೆಯದಾಗಿ ಶೋಭಾ ಕರಂದ್ಲಾಜೆ ಅವರನ್ನು ಬಿ ಜೆ ಪಿಯ ಕೋರ್ ಕಮಿಟಿಗೆ ಸೇರಿಸಿಕೊಳ್ಳೋದಕ್ಕೆ ಹೈಕಮಾಂಡ್ ಮುಂದಾಗಿದೆ. ಯಾಕೆಂದರೆ ಇಷ್ಟು ದಿನ ಶೋಭಾ ಕರಂದ್ಲಾಜೆ ಅವರು ಯಡಿಯೂರಪ್ಪ ಬಣದಲ್ಲಿ ಗುರುತಿಸ್ಕೊಂಡಿದ್ರು. ಅವರನ್ನು ಏನಾದರೂ ಕೋರ್ ಕಮಿಟಿಯಲ್ಲಿ ಸೇರಿಸಿ ಬಿಟ್ಟರೆ ಬಹಳ ಗೊಂದಲಗಳ ಆಗತ್ತೆ ಅನ್ನುವಂತಹ ಉದ್ದೇಶದಿಂದಾಗಿ ಶೋಭಾ ಅವರನ್ನು ಕೋರ್ ಕಮಿಟಿಯ ಹೊರಗಡೆ ಇರಿಸಲಾಗಿತ್ತು. ಆದರೆ ಈಗ ಶೋಭಾ ಕರಂದ್ಲಾಜೆ ತಟಸ್ಥ ನಾಯಕಿಯಾಗಿ ಒಂದಷ್ಟು ಹೋರಾಟಗಳಿಗೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ, Yatnal ಮಾಡ್ತಾ ಇರುವಂತಹ ಹೋರಾಟಗಳಿಗೆ. ಹಾಗಾಗಿ ಶೋಭಾ ಕರಂದ್ಲಾಜೆ ಅವರನ್ನು ಈಗ ಒಳಗಡೆ ಅಂದರೆ ಕೋರ್ ಕಮಿಟಿಯ ಒಳಗಡೆ ಸೇರಿಸಲು ಮುಂದಾಗಿದೆ. ಅದರ ಜೊತೆಗೆ ಗೆಳೆಯರೆ, ಈಗ ವಿ ಸೋಮಣ್ಣ ಅವರು ಕೂಡ ಎಂಟ್ರಿ ಆಗ್ತಾ ಇದ್ದಾರೆ ಕೋರ್ ಕಮಿಟಿಗೆ. ವಿ ಸೋಮಣ್ಣ ಅವರು ಯಾಕೆ ಅಂತ ಹೇಳ್ತೀನಿ ಗೆಳೆಯರೆ. ವಿ ಸೋಮಣ್ಣ ಅವರಿಗೆ ಪ್ರಮುಖವಾಗಿ ರಾಜ್ಯದಲ್ಲಿ ಯಾವುದೇ ಸ್ಥಾನಮಾನವನ್ನು ಕೊಟ್ಟಿಲ್ಲ, ಅದೊಂದು ವಿಚಾರ. ಆದರೆ ಬಿ ಜೆ ಪಿಯ ಅತ್ಯಂತ ಹಿರಿಯ ನಾಯಕರು ವಿ ಸೋಮಣ್ಣ. ಇನ್ನು ಪ್ರಮುಖವಾಗಿರುವಂತಹ ವಿಚಾರ ಏನು ಅಂದರೆ, ಲಿಂಗಾಯತ ಸಮುದಾಯದಲ್ಲಿ ಯಡಿಯೂರಪ್ಪ ಅವರನ್ನು ಬಿಟ್ಟರೆ ನೆಕ್ಸ್ಟ್ ಇರೋದು ಬಿ ವೈ ವಿಜಯೇಂದ್ರನೇ ನಾಯಕ. ಹಾಗಾಗಿ ಒಂದು ಪರ್ಯಾಯ ನಾಯಕತ್ವದ ವ್ಯವಸ್ಥೆ ಆಗಬೇಕು ಅಂದರೆ ವಿ ಸೋಮಣ್ಣ ಅವರು ಬಿ ಜೆ ಪಿಯ ಕೋರ್ ಕಮಿಟಿಯ ಒಳಗಡೆ ಇರಲೇಬೇಕು. ಆ ಒಂದು ಕಾರಣಕ್ಕಾಗಿಯೇ ವಿ ಸೋಮಣ್ಣ ಅವರನ್ನು ಈಗ ಕೋರ್ ಕಮಿಟಿಯ ಒಳಗಡೆ ಸೇರಿಸಲಾಗಿದೆ. ಅದರ ಜೊತೆಗೆ ಪ್ರಬಲ ಹಿಂದುತ್ವ ಪ್ರತಿಪಾದಿಯಾಗಿರುವಂತಹ ಸುನೀಲ್ ಕುಮಾರ್ ಅವರನ್ನು ಕೂಡ ಸೇರಿಸಲಾಗಿದೆ. ಇನ್ನು ಈಗ ಈ ಕೋರ್ ಕಮಿಟಿ ರೀಶಫಲ್ ಆದಾಗ ಜಗದೀಶ್ ಶೆಟ್ಟರ್ ಅವರ ಹೆಸರು ಕೂಡ ಬರ್ತಾ ಇದೆ. ಮುಂದೆ ಈ ಹಿಂದೆ ಜಗದೀಶ್ ಶೆಟ್ಟರ್ ಅವರು ಕೋರ್ ಕಮಿಟಿಯಲ್ಲಿದ್ದರು. ಆದರೆ ಕೋರ್ ಕಮಿಟಿಯಲ್ಲಿ ಜಗದೀಶ್ ಶೆಟ್ಟರ್ ಅವರು ಇದ್ದಾಗ ಅವರು ದಿಢೀರನೆ ಕಾಂಗ್ರೆಸ್ಸಿಗೆ ಹೋದರು. ಹಾಗಾಗಿ ಕೋರ್ ಕಮಿಟಿಯಿಂದ ಅವರನ್ನು ಹೊರಗಡೆ ಹಾಕಲಾಯಿತು. ಅಂದರೆ ಆಟೋಮೆಟಿಕ್ಲಿ ಹೊರಗಡೆ ಹೋಗಿಯೇ ಹೋಗುತ್ತೆ, ಮತ್ತೆ ಅವರನ್ನು ಸೇರಿಸಿರಲಿಲ್ಲ. ಈಗ ಅವರನ್ನು ಸೇರಿಸೋಕೆ ಮುಂದಾಗಿದೆ. ಹಾಗಾದರೆ ಕೋರ್ ಕಮಿಟಿಯಿಂದ ಯಾರೆಲ್ಲ ಔಟ್ ಆಗಬಹುದು ಅಂತ ನೀವು ಕಮೆಂಟ್ ಮಾಡಿ. ಯಾರೆಲ್ಲ ಇದ್ದಾರೆ ಅನ್ನೋದನ್ನು ನಿಮಗೆ ಹೇಳಿದ್ದೀನಿ. ಸೊ ಹಾಗಾಗಿ ಯಾರೆಲ್ಲ ಔಟ್ ಆಗಬಹುದು ಅನ್ನೋದನ್ನು ನೀವು ಊಹೆ ಮಾಡಿ ಕಮೆಂಟ್ ಮಾಡಿ. ಇದು ಒಂದು ವಿಚಾರ. ಆದರೆ ಇನ್ನು Yatnal ಅವರಿಗೆ ಏನೆಲ್ಲ ಸಿಗಬಹುದು? ಯಾಕೆಂದರೆ Yatnal ಅವರೇ ಬಿ ಜೆ ಪಿಯಲ್ಲಿ ಬಹಳ ದೊಡ್ಡ ಒಂದು ಹೋರಾಟವನ್ನು ಮಾಡಿ ಏನಾದರೂ ಮಾಡಿ ಬಿ ಜೆ ಪಿ ಮತ್ತೆ ಸಂಘಟಿತ ಹಾದಿಯಲ್ಲಿ ಹೋಗಬೇಕು ಅಂತ ಹೋರಾಟವನ್ನು ಮಾಡಿದವರು Yatnal ಅವರು. ಅಧ್ಯಕ್ಷರ ಗಾದಿ ಬದಲಾಗಬೇಕು ಅಂತ ಹೋರಾಟ ಮಾಡಿದ Yatnal ಅವರು. ಅವರ ಜೊತೆಗೆ ಆಮೇಲೆ ರಮೇಶ್ ಜಾರಕಿಹೊಳಿ ಅವರು ಸೇರಿಕೊಂಡ್ರು, ಕುಮಾರ್ ಬಂಗಾರಪ್ಪ ಸೇರಿಕೊಂಡ್ರು, ಪ್ರತಾಪ್ ಸಿಂಹ ಸೇರಿಕೊಂಡ್ರು, ಎಲ್ಲರೂ ಆಮೇಲೆ ಬಂದು ಸೇರಿಕೊಂಡ್ರು. ಆದರೆ ಆರಂಭದಿಂದಲೂ ಹೋರಾಟ ಮಾಡಿದ್ದು Yatnal. ಇಷ್ಟೆಲ್ಲ ಹೋರಾಟ ಮಾಡಿದಂತಹ Yatnal ಅವರಿಗೆ ಏನು ಸಿಗುತ್ತೆ ಗೆಳೆಯರೆ? Yatnal ಅವರಿಗೆ ಇಲ್ಲಿ ಕೋರ್ ಕಮಿಟಿಯಲ್ಲಿ ಜಾಗವನ್ನು ಕೊಡುವುದರ ಜೊತೆ ಜೊತೆಗೆ ಈ ಬಾರಿ ಅಂದರೆ ಈ ಕಂಪ್ಲೀಟ್ ಈ B J P surgery ಇದೆಯಲ್ಲ, ಈ ಸರ್ಜರಿಯಲ್ಲಿ Yatnal ಅವರಿಗೆ ವಿಪಕ್ಷ ನಾಯಕನ ಸ್ಥಾನ ಕೊಡೋದಾಗಿ ಈಗ ಹೈಕಮಾಂಡ್ ನಿರ್ಧಾರ ಮಾಡಿದೆ. ಯಾಕೆಂದರೆ ಈ ಬಣ ಬಡಿದಾಟ ಸ್ಟಾಪ್ ಆಗಬೇಕು ಅಂದರೆ Yatnal ಅವ್ರನ್ನ ಫಸ್ಟು ಇಲ್ಲಿ ನಾವು ಅವರಿಗೆ ಒಂದು ಸ್ಥಾನಮಾನವನ್ನು ಕೊಡಬೇಕು. ಯಾಕಂದರೆ ರಾಜ್ಯ ಬಿ ಜೆ ಪಿಯಲ್ಲಿ Yatnal ಅವರಿಗೆ ಯಾವುದೇ ದೊಡ್ಡ ಸ್ಥಾನಮಾನ ಇಲ್ಲ. ಹಾಗಾಗಿ Yatnal ಅವರಿಗೆ ಒಂದು ಸ್ಥಾನಮಾನವನ್ನು ಕೊಡಬೇಕು ಅಂತ ಕೋರ್ ಕಮಿಟಿಗೂ ಅವರನ್ನು ಸೇರಿಸಿದಾಗ ಅವರು ಕೋರ್ ಕಮಿಟಿ ಒಳಗಡೆ ಮಾತ್ರ ಮಾತನಾಡ್ತಾರೆ, ಯಾವುದು ಪಕ್ಷದ ವಿಚಾರ ಮತ್ತು ವಿಜಯೇಂದ್ರ ವಿಚಾರ. ಆ ನಂತರದಲ್ಲಿ ಹೊರಗಡೆ ಅವರು ಮಾತನಾಡೋದಿಲ್ಲ. ಹೊರಗಡೆ ಅವರ ಒಂದು ಮಾತನಾಡೋದನ್ನು ಕಡಿಮೆ ಮಾಡಬೇಕು ಅಂದರೆ ಅವರಿಗೆ ವಿಪಕ್ಷ ನಾಯಕನ ಸ್ಥಾನವನ್ನು ಕೊಡಬೇಕು ಅಂತ ನಿರ್ಧಾರ ಮಾಡಿದೆ. ಇನ್ನು ರಮೇಶ್ ಜಾರಕಿಹೊಳಿ ಅವರಿಗೂ ಕೂಡ ಕೋರ್ ಕಮಿಟಿಯಲ್ಲಿ ಸ್ಥಾನ ಸಿಗಲಿದೆ. ರಮೇಶ್ ಜಾರಕಿಹೊಳಿಗೆ ಯಾಕೆ ಕೋರ್ ಕಮಿಟಿಯಲ್ಲಿ ಸ್ಥಾನ ಸಿಗಲಿದೆ ಅಂದರೆ, ಕಾಂಗ್ರೆಸ್ನಲ್ಲಿ ಈಗ ಏನಾಗ್ತಾ ಇದೆ ಅನ್ನೋದು ನಿಮಗೇ ಗೊತ್ತಿದೆ. ಬಿ ಜೆ ಪಿಗಿಂತಲೂ ದೊಡ್ಡ ಬಣ ಬಡಿದಾಟ ಅಲ್ಲಿ ಆಗ್ತಾ ಇದೆ. ಒಂದು ವೇಳೆ ಡಿ ಕೆ ಶಿವಕುಮಾರ್ ಅವರು ಏನಾದರೂ ಮುಖ್ಯಮಂತ್ರಿ ಆಗಿಬಿಟ್ರೆ ಸತೀಶ್ ಜಾರಕಿಹೊಳಿ ಅವರು ಸಿಡಿದೇಳ್ತಾರೆ. ಸತೀಶ್ ಜಾರಕಿಹೊಳಿ ಅವರು ಸಿಡಿದೆದ್ದಾಗ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಶಾಸಕರನ್ನು ಕರೆದುಕೊಂಡು ಅವರು ಹೊರಗಡೆ ಬರ್ತಾರೆ. ಹೊರಗಡೆ ಬರುವಂತಹ ಸಾಧ್ಯತೆ ಇದ್ದು ಸತೀಶ್ ಜಾರಕಿಹೊಳಿ ಅವರನ್ನ ಮನವೊಲಿಸಬೇಕು, ಮತ್ತೆ ಅವರನ್ನ ಬಿ ಜೆ ಪಿಗೋ ಅಥವಾ ಬಾಹ್ಯ ಬೆಂಬಲದೊಂದಿಗೆ ಸರ್ಕಾರ ರಚನೆ ಮಾಡಬೇಕು ಅಂದರೆ ರಮೇಶ್ ಜಾರಕಿಹೊಳಿ ಅವರು ಬಹಳ ಇಂಪಾರ್ಟೆಂಟ್ ಆಗ್ತಾರೆ. ಸೊ ಹಾಗಾಗಿ ರಮೇಶ್ ಜಾರಕಿಹೊಳಿ ಅವರನ್ನು ಕೂಡ ಕೋರ್ ಕಮಿಟಿಯಲ್ಲಿ ಸೇರಿಸಲಾಗಿದೆ. ಒಟ್ಟಾರೆಯಾಗಿ ಕೋರ್ ಕಮಿಟಿ ಈಗ ಕಂಪ್ಲೀಟ್ ಆಗಿ ಬದಲಾಗ್ತಾ ಇದೆ. ಯಡಿಯೂರಪ್ಪ ಸೆಂಟ್ರಿಕ್ ಕೋರ್ ಕಮಿಟಿ ಏನಿತ್ತಲ್ಲ ಅದು ಈಗ ಇರೋದಿಲ್ಲ. ಇನ್ನು ಮುಂದಾದರೂ ರಾಜ್ಯ ಬಿ ಜೆ ಪಿ ಸಂಘಟಿತವಾಗಿ ಹೋರಾಟವನ್ನು ಮಾಡ್ತಾ, ಸಂಘಟಿತವಾಗಿ ಪಕ್ಷ ಸಂಘಟನೆಯನ್ನು ಮಾಡ್ತಾ, ಜೊತೆ ಜೊತೆಗೆ ಒಂದಷ್ಟು ಮುಂದಿನ ಎಲೆಕ್ಷನ್ಗೆ ತಯಾರಿಯನ್ನು ಮಾಡ್ತಾ ಮರಳಿ ಟ್ರ್ಯಾಕ್ಗೆ ಬರುತ್ತೆ ಅಂತ ನಿಮಗನ್ಸುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.